Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು ತುಂಬಾ ಸಂತೋಷವೂ ಆಗ್ತಾ ಇದೆ, ಆಮೇಲೆ ಇನ್ನು ತುಂಬಾ ಜವಾಬ್ದಾರಿಗಳಿವೆ. ತುಂಬಾ ಸಂತೋಷದ ವಿಷಯ ಏನಂತಂದ್ರೆ, ಈ ವೇದಿಕೆಯಲ್ಲಿ ಮಾತಾಡ್ತಾ ಇರೋದು, ಈ ವೇದಿಕೆಯಲ್ಲಿ ಸನ್ಮಾನವನ್ನು ಸ್ವೀಕಾರ ಮಾಡ್ತಾ ಇರೋದು, ಇದು ಒಂದು ಕಡೆ ಆದರೆ, ಜನರ ನೋವಿನ ನಡುವೆ ಹಗಲು ಇರುಳು ಅಧಿಕಾರಿಗಳನ್ನ ಏನು ಪ್ರಶ್ನೆ ಮಾಡುತ್ತಾ, ಧ್ವನಿ ಮಾಡುತ್ತಾ ಏನು ನಾವು ಹೋರಾಟಗಳನ್ನು ಮಾಡ್ತೀವಿ, ಆ ಮಾಡಿದವರಿಗೆ ಆ ಕಷ್ಟ ಗೊತ್ತಾಗುತ್ತೆ. ದೇವರಾಜಣ್ಣ ಇದ್ದಾರೆ ಇಲ್ಲಿ, ಮಾಡಿದವರಿಗೆ ಕಷ್ಟ ಗೊತ್ತಾಗುತ್ತೆ ಏನಂತ. ಅಧಿಕಾರಿಗಳು ಎಷ್ಟು ಅಮಾಯಕರನ್ನ ಕಷ್ಟ ಕೊಡ್ತಾರೆ. ಆದ್ರೆ ಅಧಿಕಾರಿಗಳು ತಪ್ಪಂತ ಹೇಳ್ತಾ ಇಲ್ಲ, ಆದ್ರೆ ಸರಿಸರಾಗಿ ಇವತ್ತು ನಮ್ಮವರಿಗೆ ಗೊತ್ತಿಲ್ಲಲ್ಲ ಏನ್ ಮಾಡ್ಬೇಕು, ಏನ್ ಮಾಡಬೇಕು, ಹೆಂಗ್ ಮಾಡ್ಬೇಕು, ಎಲ್ಲಿ ಫಾರ್ಮ್ ತುಂಬಬೇಕು ಅನ್ನೋದು ಗೊತ್ತಿಲ್ಲ. ಆ ಗೊತ್ತಿಲ್ಲಾರದ ಕಾರಣ ಪಾಪ ಅಮಾಯಕರು ಬೇಸತ್ತು ಏನ್ ನಮ್ಮಂತವ್ರ ಹತ್ರ ಬರ್ತಾರೆ. ನಾವು ಸರಿಯಾದ ಸಮಯಕ್ಕೆ ಅವ್ರಿಗೆ ಕರ್ಕೊಂಡೋಗಿ ನಾವು ಕೆಲಸ ಮಾಡಿಸ್ಕೊಟ್ರೆ ಅವಾಗ ಆ ಕೆಲ್ಸಕ್ಕೆ ಒಂದ್ ಬೆಲೆ ಬರುತ್ತೆ. ಇದೇ ಒಂದು ವಾರದ ಹಿಂದೆ ಒಂದು ಉದಾಹರಣೆ ನಮ್ಮ ಹತ್ರ ಬಂತು. ಸತತ ಹೆಸರು ಪ್ರಸ್ತಾಪ ಮಾಡೋದ್ ಬೇಡ. ಒಬ್ಬ ಹೆಣ್ಮಗಳಿಗೆ ಒಬ್ಬ ಯುವಕ ಮದ್ವೆ ಆಗ್ತಾನೆ, 3 ವರ್ಷ ಸೌದಿಯಲ್ಲಿರ್ತಾನೆ, 3 ತಿಂಗಳ ಮಾತ್ರ ಇಲ್ಲಿ ಸಂಸಾರ ಮಾಡ್ತಾನೆ, ಮತ್ತೆ 4 ವರ್ಷ ಸೌದಿಗೆ ಹೋಗ್ತಾನೆ, ಮತ್ತೆ 3 ತಿಂಗಳ ಇಲ್ಲಿ ಸಂಸಾರ ಮಾಡ್ತಾನೆ, ಮತ್ತೆ 3 ವರ್ಷ ಸೌದಿಗೆ ಹೋಗ್ತಾನೆ, ಮತ್ತೆ 3 ತಿಂಗಳ ಇಲ್ಲಿ ಬರ್ತಾನೆ. ನನ್ನ ಮನೆ ಬಾಗಿಲಿಗೆ ರಾತ್ರಿ 2 ಗಂಟೆಗೆ ಅವ್ರು ಬಂದ್ರು ಕುಟುಂಬ ಸಮೇತ. ಅಣ್ಣ, ಮತ್ತೆ ಅವರು ಸೌದಿಯ ಇಂಡಿಪೆಂಡೆಂಟ್ ವೀಸಾ ತಂದಿದ್ದಾರೆ, ಹೆಂಗ್ ಮಾಡೋಣ, ನನ್ ಮಕ್ಳಿಲ್ಲ, 9 ವರ್ಷದಿಂದ ದುಡ್ದಿದ್ದು 1 ರೂಪಾಯಿ ನನಗೆ ಕೊಟ್ಟಿಲ್ಲ, ಇವತ್ತು ನಾನು ಬೀದಿಗೆ ಬಂದಿದ್ದೀನಿ, ಎಲ್ಲಿ ನಾನು ಇವಾಗ ಕೆಲಸ ಮಾಡೋಕೆ ಆಗಲ್ಲ, ಒಬ್ಬ ಒಂಟಿ ಹೆಣ್ಮಗಳು ನಾನು ಏನಾದ್ರೂ ಕೆಲಸ ಮಾಡಕ್ ಹೋದ್ರೆ ಜನರು ನನ್ನ ಯಾವ ದೃಷ್ಟಿಯಿಂದ ನೋಡ್ತಾರೆ ನಿಮಗೂ ಗೊತ್ತಂತ ಹೇಳಿ ನಮ್ಮ ಹತ್ರ ಬಂದಾಗ ನಾವ್ ಒಂದೇ ಮಾತಂದ್ವಿ, ಅವರ ಪಾಸ್ಪೋರ್ಟ್ ಅನ್ನು ಇಸ್ಕೊಂಡು ನೀನ್ ಇಲ್ಲೇ ಕೆಲಸ ಮಾಡುವಂತ ಕೆಲಸ ಮಾಡು ಅಂತೇಳಿ ದಲಿತ ಸೇನೆ ಸಂಘಟನೆ, ಇಡೀ ಸಂಘಟನೆ ರಾಯಚೂರು ವುಮೆನ್ಸ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂತು ಅವರಿಗೆ ಒಂದು ಜೀವದಾನ ಕೊಟ್ವಿ. ಅದೇ ರೀತಿಯಾಗಿ ಸುಮಾರು ಹೋರಾಟಗಳಿವೆ, ಸುಮಾರು ಹೋರಾಟಗಳಿವೆ. ನಮ್ಮ ಜಿಂದಾವಲಿ ಭಾಷಾ ಅವರು ಇದ್ದಾರೆ ನಮ್ ಜೊತೆ. ಬೆಂಗಳೂರಲ್ಲಿ ಬಂದಾಗ ಮೊಹರಮಿನ ಪರ್ಮಿಷನ್ ಕೊಟ್ಟಿಲ್ಲ ಲಾಸ್ಟ್ ಟೈಮ್. ಬೆಂಗಳೂರು ವಕ್ಫ್ ಬೋರ್ಡ್ ಅಲ್ಲಿ ನಾವು ಸತತ ತಿರುಗಾಡಿ ಅಲ್ಲಿ ಕೆಲಸ ಮಾಡುವಂತ ಕೆಲಸ ಮಾಡಿದ್ವಿ. ಹಾಗೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಇವತ್ತು ನಮ್ಮ ಜನಾಂಗದ ಅಲ್ಪಸಂಖ್ಯಾತರ ಜನಾಂಗದ ಮಕ್ಕಳು ಓದ್ಬೇಕಂದ್ರೆ ತುಂಬಾ ಕಷ್ಟ ಇದೆ, ತುಂಬಾ ಕಷ್ಟ ಇದೆ. ಅದಕ್ಕೆ ಅವರಿಗಾಗಿ ಮೊನ್ನೆ ಮಿರ್ಜಾ ಆದಂ ಬೇಗ್ ಅವರ ಅಣ್ಣನವರ ಜನ್ಮದಿನ ಅಂಗವಾಗಿ 14 ಜನ ಮಕ್ಕಳನ್ನು ದತ್ತಿಗೆ ತಗೊಂಡು ಅವರ ವಿದ್ಯಾಭ್ಯಾಸ ಖರ್ಚುಗಳನ್ನು ಕೊಡುವಂತ ವಿದ್ಯೆದ ದಾನಿಯಾದಂತ ಮಿರ್ಜಾ ಆದಂ ಬೇಗ್ ಅವರು ಇಲ್ಲಿ ನಮ್ಮ ಜೊತೆ ವೇದಿಕೆಯಲ್ಲಿದ್ದಾರೆ.
ಆಗ್ತಿರ್ತಾವ. ಆ ತಪ್ಪುಗಳನ್ನ ತಿದ್ದಿ ಮುನ್ನಡೆಸ್ಬೇಕು. ಅವ್ರಿಗೆ ತಪ್ಪದ ಅಂತ ಹೇಳಿ ಬೈದು ಹಿಂದೆ ಅವ್ರ ಕಾಲು ಎಳೆಯೋದು ಪ್ರಯತ್ನ ಮಾಡಬಾರ್ದು. ಇವತ್ತಿಗೂ ತಪ್ಪಿದ್ದರೆ ತಿದ್ದಬೇಕು. ಅವ್ರಿಗೆ ನಾವು ದೊಡ್ಡವ್ರು ಇರ್ತೀವಿ, ತಿದ್ದು ಜಾವೇದ್ ಖಾನ್ ತಪ್ಪು ಮಾಡ್ತಿದ್ದಿ, ಈ ರೀತಿ ನಡೆಯಪ್ಪ ನೀನು, ಈ ತರ ಬೇಡ ಅಂತ ನಾವು ತಿದ್ದಬೇಕು. ಆ ತಿದ್ದವ್ರು ಇದ್ರೆ ಮಾತ್ರ ಜಾವೇದ್ ಖಾನ್ ಮುಂದೆ ಬಹಳ ಬೆಳಿತಾನ, ಇನ್ನೂ ಬಹಳ ಮಟ್ಟಿಗೆ ಬೆಳಿಬೇಕು ಅಂತ ನನ್ನ ಆಸೆ. ಯಾಕಂದ್ರೆ ನಮ್ಮ ಮುಂದೆ ಹುಟ್ಟಿ ಬೆಳೆದಂತ ಹುಡುಗ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾನೆ ಅಂದ್ರೆ ತುಂಬಾ ಶ್ಲಾಘನೀಯ. ಅದಕ್ಕೆ ಆತ ಏನೇ ತಪ್ಪು ಮಾಡಿದ್ರು ಅದು ಮನ್ನಿಸಿ ಅದಕ್ಕೆ ಒಂದು ಸರಿ ದಾರಿಗೆ ನಡಿಬೇಕು. ಈ ಹೋರಾಟಕ್ಕೆ ನಾವು ಎಲ್ಲರೂ ಬೆಂಬಲ ಕೊಡ್ಬೇಕಂತ ಹೇಳುತ್ತಾ ಅದಕ್ಕೆ ಶುಭ ಹಾರೈಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಏನೇ ಅನ್ಯಾಯವಾಗಲಿ ಧ್ವನಿ ಎತ್ತಾರೆ ಅಂದ್ರೆ ಜಾವೇದ್ ಖಾನ್ ಮಾನ್ವಿಯಿಂದ. ಇವತ್ತು ಮಾನ್ವಿಯಿಂದ ಒಂದು ರಾಜ್ಯ ಮಟ್ಟಕ್ಕೆ ಇದು ಬೆಂಗಳೂರು ತನ ಹೋರಾಟ ಮಾಡೋದಂದ್ರೆ ಮೈನಾರಿಟಿಯಲ್ಲಿ ನಮ್ಮ ಜಾವೇದ್ ಖಾನ್ ಅವರು ಅಂದ್ರೆ ಹೇಳಿದ್ರೆ ತಪ್ಪೇನಾಗಲಿಲ್ಲ. ಆದರೆ ಬಹಳಷ್ಟು ಜನರು ಅಪಹಗಳ ಮಾಡಿದ್ರು, ಅಪಾದನೆ ಮಾಡಿದ್ರು. ನನಗೆ ದಿವಸ ಫೋನ್ ಬರ್ತಿದ್ದು, ನಾ ದಿನನಿತ್ಯ ಫೋನ್ ಮಾಡ್ಬೇಕು 7 ಗಂಟೆಗೆ 8 ಗಂಟೆಗೆ. ನೀನು ಬೆಳೆಯೋದು ನೋಡಿ ಅವರಿಗೆ ಹೊಟ್ಟೆಕಿಚ್ಚು ಆಗುತ್ತದೆ. ದೇವರು ಮತ್ತು ನಮ್ಮ ಗುರುಗಳ ಆಶೀರ್ವಾದ ಸದಾ ಮತ್ತು ಸಜ್ಜಲ್ ಸತ್ತರವರ ಆಶೀರ್ವಾದ ಸದಾ ಇದೆ. ನೀನು ಬೆಳೆಯುತ್ತೇ ಹೋಗುತ್ತೆ, ಬೆಳಿ. ಯಾಕಂದ್ರೆ ಯಾವ ವ್ಯಕ್ತಿ ಬೆಳಿತಾನ ಅವನಿಗೆ ವೈರಿಗಳು ಹೆಚ್ಚಾಗಿರ್ತಾವ. ಇವತ್ತು ನಾವು ಬೆಳಿತೀವಿ ಅಂದ್ರೆ ನಮ್ಮಲ್ಲಿ ನಯ ವಿನಯತೆ ಬರಬೇಕು, ತಾಳ್ಮೆ ಬರಬೇಕು. ವಯಸ್ಸಾದಂಗೆಲ್ಲ ಇವತ್ತು ಜನ್ಮ ದಿನಾಂಕ ಆಚರಿಕೆಂತಾರಂದ್ರೆ ಅದಕ್ಕೆ ಅರ್ಥವೇನು? ನಮ್ಮಲ್ಲಿ ಎಲ್ಲ ಸಮುದಾಯದಿಂದ ಒಳನಾಟ ಇದೆ. ಜಾವೇದ್ ಖಾನ್ ಅವರು ಇದೇ ರೀತಿ ಒಳನಾಟ ಎಲ್ಲರಿಂದ ಇಟ್ಟು ಮುಂದೆ ಪ್ರತಿಯೊಂದು ಸಮಸ್ಯೆಗಳಿಗೆ ಸ್ಪಂದನೆ ಮಾಡಲಿ ಮತ್ತು ಇವರಿಗೆ, ಇವರ ಮಕ್ಕಳಿಗೆ, ಅಣ್ಣ ತಮ್ಮರಿಗೆ ಸದಾ ಆರೋಗ್ಯ ಕೊಡಲಿ ಆ ದೇವರು. ನಾವು ಯಾವತ್ತಿಗೂ ಇವರ ಜೊತೆ ಇದ್ದೀವಿ, ನಾವು ಯಾವಂದಿವರೆಗೆ ಇವರಿಗೆ ಬಿಟ್ಟಿರೋದಿಲ್ಲ. ಸದಾ ನಾವೆಲ್ಲರೂ ಇಲ್ಲಿ ಬಂದಂತ ಎಲ್ಲ ಸಮುದಾಯದವರ ಬೆಂಬಲ ಸದಾ ಇರುತ್ತದೆ ಎಂದು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ವಿರಾಮ ಕೊಡ್ತೀನಿ.
ಸಂಕಲ್ಪ ಒಂದು ಸಂಸ್ಥೆಯವರು ಅವರ ಒಂದು ಸಮಾಜ ಸೇವೆಯನ್ನು ಗುರುತಿಸಿ ರಾಜ್ಯ ಸಮಾಜ ಸೇವಾ ರತ್ನ ಅಂತ ಒಂದು ಪ್ರಶಸ್ತಿಯನ್ನು ನೀಡಿರುವುದು ತುಂಬಾ ಸಂತೋಷದಾಯಕ. ಅವರು ಈ ತರ ಒಂದು ತಾಲೂಕಿನ ಜನಸಾಮಾನ್ಯರ ಒಂದು ಕುಂದುಕೊರತೆಗಳ ಬಗ್ಗೆ ತಮ್ಮ ಒಂದು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ಅವರು ಹೆಚ್ಚಿನ ಒಂದು ಜನಸೇವೆಯಲ್ಲಿ ಒಂದು ಆರೋಗ್ಯಕರವಾಗಿ ಬೆಳೆಯುವಂತೆ ದಯಾಮಯ ಅಲ್ಲಾಹನು ಅವರಿಗೆ ಆಶೀರ್ವಾದ ಮಾಡಲೆಂದು ನಾನು ಈ ಮೂಲಕ ಕೇಳಿಕೊಂಡು ನನ್ನ ಒಂದು ಕೆಲವು ಮಾತುಗಳನ್ನು ಮುಗಿಸುತ್ತೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.